ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನ ಮುರಳಿಯ ಕಥೆಗಳು. ಕಥೆಯ ಹೆಸರು ಗುಲ್ ಬಕಾವಳಿಯ ಕತೆ. ಗುಲ್ ಬಕಾವಳಿ ಕಾಲ್ಪನಿಕ ಆದರೆ ವಿಶೇಷ ಸುಂದರ ಸುಗಂಧಿತ ಸ್ವರ್ಣಮಯ ಪುಷ್ಪ. ಈ ಜಾನಪದ ಕಥೆಯಂತೆ ಹುಣ್ಣಿಮೆಯಂದು ದೇವಲೋಕದ ಸರೋವರದಲ್ಲಿ ಅರಳುತ್ತದೆ. ಇಂದ್ರದೇವನ ಮಗಳು ಈ ಬಕಾವಳಿ ಹೂಗಳಿಂದ ಜಗದಾಂಬೆಯ ಅಲಂಕಾರವನ್ನು ಮಾಡುತ್ತಿದ್ದಳು. ಈ ಹೂವನ್ನು ಕುರುಡನ ಕಣ್ಣಿಗೆ ಹಚ್ಚಿದರೆ ಜ್ಞಾನ ದೃಷ್ಟಿ ಪ್ರಾಪ್ತಿಯಾಗುವ ವಿಶೇಷತೆಯಿತ್ತು. ಅವಂತಿ ನಗರದ ರಾಜ ಮತ್ತು ಮಹಾರಾಣಿ ಪ್ರತಿದಿನ ಶಿವನ ಅಭಿಷೇಕ ಮಾಡಿ ರಾಜ್ಯ ಸಂಚಲನ ಮಾಡುತ್ತಿದ್ದರು. ಅವರ ರಾಜ್ಯದಲ್ಲಿ ಪ್ರಜೆಗಳು ಸುಖವಾಗಿದ್ದರು. ಆದರೆ ಅವರಿಗೆ ಮಕ್ಕಳಿಲ್ಲವಾದ್ದರಿಂದ ಮತ್ತೊಂದು ಮದುವೆಯಾಗಿ ಮೂವರು ಮಕ್ಕಳನ್ನು ಪಡೆದ. ಮೂವರು ಮೂರ್ಖರು ಹಾಗೂ ಬುದ್ಧಿಹೀನರು. ಮೊದಲ ರಾಣಿಯು ಸಹ ಸತತ ಶಿವ ಆರಾಧನೆಯಿಂದ ಒಂದು ಪುತ್ರರತ್ನವನ್ನು ಪಡೆದಳು. ಆತನಿಗೆ ವಿಜಯ ಎಂದು ನಾಮಕರಣವಾಯಿತು. ಈತನಿಂದ ತನ್ನ ಮಕ್ಕಳಿಗೆ ಸಿಂಹಾಸನ ಸಿಗಲಾರದೆಂದು ತಿಳಿದ ಎರಡನೆಯ ರಾಣಿ ತನ್ನ ತಮ್ಮನೊಂದಿಗೆ ಸೇರಿ ಒಳಸಂಚನ್ನು ಮಾಡಿ ಜ್ಯೋತಿಷಿಗಳ ಮುಖಾಂತರ ರಾಜನಿಗೆ ವಿಜಯನಿಂದಾಗಿ ನೇತ್ರಹೀನತೆಯಾಗುವುದೆಂಬ ನಂಬಿಕೆಯನ್ನು ಹುಟ್ಟಿಸಿದಳು. ಜ್ಯೋತಿಷಿಗಳ ಆದೇಶದಂತೆ ರಾಜ ವಿಜಯನನ್ನು ಕಾಡಿನಲ್ಲಿ ಸಮಾಪ್ತಿ ಮಾಡಿ ಎಂದು ತಲೆ ಕಡಿಯುವವರಿಗೆ ಹೇಳಿ ಕಳಿಸಿದ. ಅವರು ಖಡ್ಗವೆತ್ತಲು ಅದು ಹೂವಿನ ವಾರವಾಯಿತು. ಮುನಿವೇಷದಲ್ಲಿ ಶಿವನೇ ಬಂದು ವಿಜಯನನ್ನು ಒಬ್ಬ ಕುರುಬನ ಕೈಗೆ ಕೊಟ್ಟು ಪಾಲನೆ ಮಾಡಲು ಆದೇಶ ಕೊಟ್ಟ. ದಿನದಿನಕ್ಕೆ ವಿಜಯ ಎಲ್ಲ ವಿದ್ಯೆಗಳನ್ನು ಕಲಿತು ಬುದ್ಧಿವಂತನಾದ. ಇನ್ನು ರಾಜಭವನದಲ್ಲಿ ರಾಣಿಯ ತಮ್ಮನಾದ ವಕ್ರಕೇತು ರಾಜನನ್ನು ಕುರುಡನನ್ನಾಗಿ ಮಾಡಿ ರಾಜ್ಯ ಪಡೆಯುವ ಉದ್ದೇಶದಿಂದ ರಾಜನನ್ನು ಬೇಟೆಯಾಡಲು ಕರೆದುಕೊಂಡು ಹೋಗಿ ಹಾಲಿನಲ್ಲಿ ಒಂದು ತರಹದ ವಿಷವನ್ನು ಸೇರಿಸಿ ಕುಡಿಸಿದ. ನಿಧಾನವಾಗಿ ರಾಜನ ದೃಷ್ಟಿ ಮಂದವಾಗುತ್ತಾ ಪೂರ್ಣ ನಷ್ಟವಾಗುವ ಸಮಯದಲ್ಲಿ ವಿಜಯ ಕಾಣಿಸಿದ ಮತ್ತು ಆತನೇ ತನ್ನ ಮಗನೆಂದು ವಿಜಯನಿಗೂ ತಾಯಿಯಿಂದ ಸಂಪೂರ್ಣ ರಹಸ್ಯ ತಿಳಿಯಿತು ಮತ್ತು ಗುಲ್ ಬಕವಳಿ ಹೂವನ್ನು ಕಣ್ಣಿಗೆ ಹಚ್ಚುವುದರಿಂದ ಪುನಃ ದೃಷ್ಟಿ ಸಿಗುವುದೆಂಬುದನ್ನು ತಿಳಿದು ಆತ ದೇವಲೋಕಕ್ಕೆ ತೆರಳಿದ.
ಮಾರ್ಗ ಮಧ್ಯದಲ್ಲಿ ಯುಕ್ತಿಮತಿ ಎಂಬ ಯುವತಿ ದ್ಯೂತದಲ್ಲಿ ತನ್ನೊಂದಿಗೆ ಸೋತವನನ್ನು ಮದುವೆಯಾಗುವ ಷರತ್ತಿಟ್ಟಿದ್ದಳು. ಆಡುವಾಗ ಬೆಕ್ಕಿನ ಮೇಲೆ ದೀಪವಿಟ್ಟು ಇಲಿಯನ್ನು ಬಿಟ್ಟು ಬೆಕ್ಕು ಇಲಿಯ ಆಟದಲ್ಲಿ ದೀಪ ಕೆಳಗೆ ಬಿದ್ದು ಕತ್ತಲೆಯಾದಾಗ ಆಟವನ್ನು ತನ್ನಂತೆ ಬದಲಿಸಿ ಗೆಲ್ಲುತ್ತಿದ್ದಳು. ಇದನ್ನು ತಿಳಿದ ವಿಜಯ ವೃದ್ಧನ ವೇಷದಲ್ಲಿ ಹೋಗಿ ಅವಳನ್ನು ಸೋಲಿಸಿ ಆಕೆಯೊಂದಿಗೆ ವಿವಾಹವಾದ. ನಂತರ ವಿಜಯ ಅನೇಕ ವಿಘ್ನಗಳನ್ನು ಎದುರಿಸಿ ದೇವಲೋಕದ ಚಿನ್ನದ ಸರೋವರದಲ್ಲಿಯ ಗುಲ್ಬಕವಳಿ ಹೂವನ್ನು ಕೊನೆಗೂ ತಂದು ತಂದೆಗೆ ಪುನಃ ದೃಷ್ಟಿಭಾಗ್ಯವನ್ನು ನೀಡಿದ ಹಾಗೂ ರಾಜದ್ರೋಹ ವಕ್ರಕೇತುವನ್ನು ಕೊಂದು ತಾನು ಯುವರಾಜನಾದ. ಸಾರ: ವರ್ತಮಾನದಲ್ಲಿ ಎಲ್ಲೆಡೆಯೂ ಅಜ್ಞಾನ ಹಾಗೂ ವಿಕಾರಗಳಿಂದ ಅಂಧರಾದವರನ್ನು ಪುನಃ ಶಿವತಂದೆ ಪರಂಧಾಮದಿಂದ ಬಂದು ಜ್ಞಾನ ಪ್ರಕಾಶ ರೂಪದ ಪುಷ್ಪಗಳಿಂದ ಜ್ಞಾನದ ಮೂರನೆಯ ಕಣ್ಣನ್ನು ಕೊಡುತ್ತಾರೆ. ಈ ಮಾರ್ಗದಲ್ಲಿ ಪುರುಷಾರ್ಥ ಮಾಡುವಾಗ ಮಾಯೆಯೆಂಬ ಬೆಕ್ಕು ಅನೇಕ ರೂಪದಲ್ಲಿ ವಿಘ್ನಗಳನ್ನು ಕೊಟ್ಟಾಗ್ಯೂ ನಿರ್ಭಯರಾಗಿ ಪರಮಾತ್ಮನ ಮೇಲೆ ನಿಶ್ಚಯವಿಟ್ಟು ಮುಂದುವರೆದಾಗ ಅನೇಕರಿಗೂ ಜ್ಞಾನನೇತ್ರವನ್ನು ಕೊಡಲು ಸಾಧ್ಯ. ಈ ಕಥೆಯಲ್ಲಿ ಹೇಳಿದಂತೆ ಬೆಕ್ಕೆಂಬ ಮಾಯೆ ಆಟದಲ್ಲಿ ಆತ್ಮರೂಪಿ ಜ್ಯೋತಿಯನ್ನು ನಂದಿಸುತ್ತದೆ, ಎಂದರೆ ನಿರ್ಣಯ ಶಕ್ತಿಯನ್ನು ನಾಶ ಮಾಡುತ್ತದೆ. ಇಲಿ ನಮಗೆ ಗೊತ್ತಾಗದಂತೆ ಕಚ್ಚುತ್ತದೆ. ಆದ್ದರಿಂದ ಮಾಯೆಯ ಪ್ರಭಾವವನ್ನು ಅರಿತು ವಿಜಯಿಯಾಗುವವರೇ ಜ್ಞಾನಿ ಮತ್ತು ಯೋಗಿಗಳು. ರಾಜದ್ರೋಹಿಯನ್ನು ಕೊಂದಂತೆ ಮಾಯೆಯನ್ನು ಸಂಹಾರ ಮಾಡಿ ಶಿವಶಕ್ತಿಯರಾಗಿ ಸ್ವರ್ಗದ ರಾಜ್ಯಭಾಗ್ಯವನ್ನು ಪಡೆಯಬೇಕು. ಧನ್ಯವಾದಗಳು.